ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಮಹಾಕ್ರಮೋ ಮಹಾಕರ್ಮ ಮಹಾತೇಜಾ ಮಹೋರಗಃ ಮಹಾಕ್ರತುರ್ಮಹಾಯಜ್ವಾ ಮಹಾಯಜ್ಞೋ ಮಹಾಹವಿಃ.
ಓಂ ಮಹಾಕ್ರಮಾಯ ನಮಃ. ಪ್ರತಿಯೊಂದು ಕ್ರಿಯೆಯನ್ನು ಕ್ರಮಬದ್ಧವಾಗಿ, ಲೆಕ್ಕಾಚಾರಯುಕ್ತವಾಗಿ, ಕರಾರುವಕ್ಕಾಗಿ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಮಹಾಕ್ರಮಃ. ಓಂ ಮಹಾಕರ್ಮಣೇ ನಮಃ. ಹಿರಿಯದಾದ, ಮಹತ್ತಾದ, ಶ್ರೇಷ್ಠವಾದ ಕರ್ಮಗಳನ್ನು ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಮಹಾಕರ್ಮ. ಓಂ ಮಹಾತೇಜಸೇ ನಮಃ. ಸೂರ್ಯನೇ ಮೊದಲಾದವರು ಯಾವಾತನ ತೇಜಸ್ಸಿನಿಂದ ತೇಜಸ್ವಿಗಳಾಗಿರುವರೋ ಆ ಮಹಾ ತೇಜಸ್ಸು ಭಗವಂತನದ್ದು. ಹೀಗಾಗಿ ಭಗವಂತ ಮಹಾತೇಜಾಃ. ಓಂ ಮಹೋರಗಾಯ ನಮಃ. ದೊಡ್ಡ ಉರಗದ ಮೇಲೆ, ಆದಿಶೇಷನ ಮೇಲೆ ಮಲಗಿರುವವನು ಭಗವಂತ. ಹೀಗಾಗಿ ಭಗವಂತ ಮಹೋರಗಃ. ಓಂ ಮಹಾಕ್ರತವೇ ನಮಃ. ನಿಶ್ಚಯವಾದ ಜ್ಞಾನದಿಂದ ಸೃಷ್ಟಿ, ಸ್ಥಿತಿ, ಸಂಹಾರ ಕಾರ್ಯಗಳನ್ನು ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಮಹಾಕ್ರತುಃ. ಓಂ ಮಹಾಯಜ್ವನೇ ನಮಃ. ಯಜ್ಞವನ್ನು ಮಾಡುವ ಯಜಮಾನನೊಳಗೆ ನಿಂತು ಎಲ್ಲವನ್ನೂ ಮಾಡಿಸುವವನು ಭಗವಂತ. ಹೀಗಾಗಿ ಭಗವಂತ ಮಹಾಯಜ್ವಾ. ಓಂ ಮಹಾಯಜ್ಞಾಯ ನಮಃ. ಹಿರಿಯ ಯಜ್ಞಗಳಲ್ಲಿ ನೆಲೆಸಿ ಆರಾಧ್ಯನಾಗಿರುವವನು ಭಗವಂತ. ಹೀಗಾಗಿ ಭಗವಂತ ಮಹಾಯಜ್ಞ. ಓಂ ಮಹಾಹವಿಷೇ ನಮಃ. ಯಜ್ಞಗಳಲ್ಲಿ ಅರ್ಪಿಸುವ ಹವಿಸ್ಸನ್ನು ಸ್ವೀಕರಿಸುವವನು ಭಗವಂತ. ಹೀಗಾಗಿ ಭಗವಂತ ಮಹಾಹವಿಹಿ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.